ಎಲ್ಲರಿಗೂ ನಮಸ್ಕಾರ ನಾನಿವತ್ತು ಬಹಳ ಬೇಸರದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ನಾವು ಬುದ್ಧಿವಂತರ ಅಥವಾ ಅತಿ ಬುದ್ಧಿವಂತರ ಅಂತ ಗೊತ್ತಾಗ್ತಾ ಇಲ್ಲ ನಮ್ಮ ಮನೆಗೆ ಪ್ರತಿ ದಿವಸ ಕಸದ ವಾಹನ ಬರ್ತಾ ಇದೆ ಬಹಳಷ್ಟು ಜನರು ಕಸವನ್ನು ವಿಂಗಡಣೆ ಮಾಡಿ ಕೊಡ್ತಾ ಇದ್ದಾರೆ ಆದರೆ ಕೆಲವು ಜನರ ಕೆಟ್ಟ ಮನಸ್ಥಿತಿಯನ್ನು ನೋಡುವಾಗ ಬಹಳಷ್ಟು ಬೇಸರ ಅನ್ನಿಸ್ತಾ ಇದೆ ಮೊನ್ನೆ ನಾವು ಕೆಲಸ ಮಾಡಿದಂಥ ಘಟಕಕ್ಕೆ ಒಂದು ಡಬ್ಬದಲ್ಲಿ ವಿಷಕಾರಿ ಜೀವಂತ ಹಾವನ್ನು ಕೊಟ್ಟು ಬಿಟ್ಟಿದ್ದಾರೆ ಅದು ಕೂಡ ಗೊತ್ತಿಲ್ಲದ ಹಾಗೆ ಕಸದೊಟ್ಟಿಗೆ ಕೊಟ್ಟು ಬಿಟ್ಟಿದ್ದಾರೆ ಅಲ್ಲಿ ಕೆಲಸ ಮಾಡುತ್ತಿರುವುದು ನಮ್ಮ ಊರಿನ ಮಹಿಳೆಯರು ಪಾಪ ಎಷ್ಟು ಭಯಗೊಂಡಿದ್ರು ಅಂತೇಳಿದರೆ ಆ ಡಬ್ಬವನ್ನು ಮುಟ್ಲಿಕ್ಕೂ ಕೂಡ ಭಯ ಆಗ್ತಾ ಇತ್ತು ಒಂದು ವೇಳೆ ಆ ಡಬ್ಬ ಓಪನ್ ಆಗಿಬಿಟ್ಟಿದ್ರೆ ಅವರ ಗತಿ ಏನು ಯಾಕೆ ಅಷ್ಟೊಂದು ಕೆಟ್ಟ ಮನಸ್ಥಿತಿ ನಮ್ಮಲ್ಲಿ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಬರೀ ಇಷ್ಟೇ ಅಲ್ಲ ಮನೆ ಅಂಗಳದಿರುವಂಥ ಹುಳಗಳನ್ನು ಬಿಡುವುದು ಅದೇ ರೀತಿ ಒಂದು ಘಟಕದಲ್ಲಿ ತಲೆಬುರುಡೆಗಳು ಸಿಕ್ಕಿರುವಂಥದ್ದು ಇನ್ನೊಂದು ಘಟಕದಲ್ಲಿ ಈ ಗರ್ಭಪಾತದಂಥ ಭ್ರೂಣವನ್ನು ಕೊಟ್ಟಿರುವಂಥದ್ದು ಮತ್ತು ಒಣಕಸದೊಟ್ಟಿಗೆ ತಮಗೆ ಗೊತ್ತಿಲ್ಲ ನಾವೇ ಬುದ್ಧಿವಂತರು ಅಂತೇಳಿ ಒಣಕಸದಲ್ಲಿ ಈ ರಕ್ತ ಸಿಕ್ತವಾದಂಥ ಸ್ಯಾಂಟ್ರಿ ಪ್ಯಾಡ್ಗಳನ್ನು ಗಲೀಜಾಗಿರುವಂಥ ಡೈಪರ್ಗಳನ್ನು ಬಿಡ್ತಾರೆ ಪಾಪ ಆ ಘಟಕದಲ್ಲಿ ಕೆಲಸ ಮಾಡ್ತಿರುವಂಥವರು ಕೈ ಹಾಕಿ ಅದನ್ನೆಲ್ಲ ತೆಗಿಬೇಕಾಗಿದೆ ನಾವು ನಮ್ಮ ಹೆಣ್ಮಕ್ಕಳನ್ನು ಕಸದಲ್ಲಿ ಕೆಲಸ ಮಾಡಲಿಕ್ಕೆ ಕಳಿಸಲ್ಲ ಅಲ್ಲಿ ಕೆಲಸ ಮಾಡುವವರು ಅನಿವಾರ್ಯವಾಗಿ ಹೊಟ್ಟೆ ಕೆಲಸ ಹಾಕಿ ಕೆಲಸ ಕನಿಷ್ಠ ನಮಗೆ ಮಾನವೀಯತೆ ಆದರೂ ಇರಬೇಕಲ್ವ ಕಸ ಅಂದರೆ ಎಲ್ಲವನ್ನು ಸತ್ತ ನಾಯಿಗಳನ್ನು ಸತ್ತ ಬಿಕ್ಕುಗಳನ್ನು ಎಲ್ಲವನ್ನು ಕಸದೊಟ್ಟಿಗೆ ಹಾಕಿ ಕೊಟ್ಟು ಬಿಡುವಂಥದ್ದು ಬಹಳಷ್ಟು ಕಷ್ಟ ಅನ್ನಿಸ್ತಾ ಇದೆ ನಾವೆಲ್ಲ ಎಂಥ ಜನರು ಅಂತ ಹೇಳಿದರೆ ಎಲ್ಲ ಕಸವನ್ನು ಮಿಕ್ಸ್ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಡ್ತಾ ಇರ್ತೇವೆ ಆನಂತರ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಅಲ್ಲಿ ಕೂತ್ಕೊಂಡು ನಮ್ಮ ಊರು ಗಲೀಜಿದೆ ಅಂತ ಹೇಳ್ತಾ ಇರ್ತೇವೆ ಆ ಬಿಸಾಡಿದಂಥ ಕಸವನ್ನು ತೆಗಿಬೇಕಾದ್ರೂ ವಾಸನೆಯಲ್ಲಿ ವಾಂತಿ ಮಾಡ್ತಾ ಇದ್ದೇವೆ ಜನರು ತೆಗಿಲಿಕ್ಕೆ ಆಗ್ತಾ ಇಲ್ಲ ಆದರೆ ಬಯ್ಯೋವರು ಬಹಳಷ್ಟು ಜನ ಇದ್ದಾರೆ ನಮ್ಮ ಊರು ಸರಿ ಇಲ್ಲ ದೇಶ ಸರಿಲ್ಲ ಅಂತೇಳಿ ಬಹಳಷ್ಟು ಬೇಸರ ಅನಿಸ್ತಾ ಇದೆ ಎಷ್ಟೋ ಸಲ ಹೇಳ್ತಾ ಇದ್ದೇವೆ ಪ್ರತಿ ಸಲ ಗೊತ್ತಿರುತ್ತೆ ಕನಿಷ್ಠ ಇಂತಹ ಹಾವುಗಳನ್ನಾಗಿರ್ಬೋದು ಅಥವಾ ಸತ್ತ ನಾಯಿಗಳನ್ನು ನಮ್ಮ ಮನೆಯಲ್ಲಿ ಏನಾದರೂ ಮಾಡ್ಬೋದಲ್ವ ಅದನ್ನು ಕಸದ ವಾಹನಕ್ಕೆ ಕೊಡುವ ಅವಶ್ಯಕತೆ ಏನಿದೆ ಯಾಕೆ ಅಲ್ಲಿ ಎಲ್ಲ ಘಟಕದಲ್ಲಿ ಯಾರೂ ಕೂಡ ರಾಬರ್ಟ್ ಕೆಲಸ ಮಾಡ್ತಾ ಇಲ್ಲ ಘಟಕದಲ್ಲಿ ನಮ್ಮ ನಿಮ್ಮಂತೆ ಮನುಷ್ಯರೇ ಕೆಲಸ ಮಾಡ್ತಿರೋದು ಅವರಿಗೂ ಕುಟುಂಬಗಳಿದೆ ಅವರಿಗೂ ಜೀವವಿದೆ ಅವರಿಗೂ ನೋವುಗಳಿವೆ ಯಾಕೆ ಅರ್ಥ ಆಗೋಲ್ಲ ನಮಗೆ ದಯವಿಟ್ಟು ಕಸವನ್ನು ಸರಿಯಾದ ರೀತಿಯಲ್ಲಿ ವಿಂಗಡಿಸಿಕೊಡಿ ಕಸದ ವಾಹನಕ್ಕನೇ ಕೊಡಿ ದಯವಿಟ್ಟು ಕಸವನ್ನು ಮಿಕ್ಸ್ ಮಾಡಬೇಡಿ ಒಂದು ವೇಳೆ ನೀವು ಮಿಕ್ಸ್ ಮಾಡಬೇಕಿದ್ರೆ ಅದರಲ್ಲಿ ನಿಮ್ಮ ಮಾನವೀಯತೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಡಿ ಅವರು ಕೂಡ ನಮ್ಮಂತೆ ಮನುಷ್ಯರು ಇದು ಈ ಒಂದು ಹಾವನ್ನು ಕೊಟ್ಟವರು ಆಗಿರ್ಬೋದು ಅಥವಾ ಇಂತಹ ಕೆಟ್ಟ ಮನಸ್ಥಿತಿಯವರು ಯಾರು ಅಂತೇಳಿ ಖಂಡಿತವಾಗಿ ಗೊತ್ತಿಲ್ಲ ಗೊತ್ತಾಗಲಿಲ್ಲ ಯಾಕಂತಿದ್ರೆ ಅವರು ಅತಿ ಬುದ್ಧಿವಂತರು ಕಸವನ್ನು ಕಸದೊಟ್ಟಿಗೆ ಮಿಕ್ಸ್ ಮಾಡಿ ಕೊಟ್ಟಾಗ ಗೊತ್ತಾಗಲ್ಲ ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಆ ಮನೆಯವರಿಗೆ ಅದು ತಲುಪಬೇಕಾಗಿದೆ ಮತ್ತು ಒಂದು ವೇಳೆ ಅವರು ಸಿಕ್ಕಿದರೆ ಅಧಿಕಾರಿಗಳು ಖಂಡಿತವಾಗಿ ಇಂಥವರ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ದಯವಿಟ್ಟು ಬದಲಾಗೋಣ ಬದಲಾಗಲೇಬೇಕು ಇಲ್ಲದಿದ್ದರೆ ಪ್ರಕೃತಿ ಒಂದರಲ್ಲ ಒಂದು ದಿವಸ ನಮ್ಮನ್ನು ಬದಲಾಯಿಸುತ್ತೆ ಪ್ರಕೃತಿ ಕೊಡುವಂಥ ಏಟನ್ನು ನಾವ್ಯಾರೂ ಸಹಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ ಎಚ್ಚೆತ್ಕೊಳ್ಳೋಣ ಕಸವನ್ನು ವಿಂಗಡಿಸಿ ಧನ್ಯವಾದಗಳು